ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಹೇಳದೇನೆ ಎಷ್ಟು ಕಾಲ ಅಡಗಿಸಿಡುವೆ ಅಂತರಂಗದ ಬಯಕೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಹೇಳದೇನೆ ಎಷ್ಟು ಕಾಲ ಅಡಗಿಸಿಡುವೆ ಅಂತರಂಗದ ಬಯಕೆ, ಹೇಳಿ ಕೇಳಿ ಬಂದರೊಲುಮೆ ಎನ್ನಲುಂಟೆ ಕುಂಟು ನೆಪವು ಏತಕ್ಕೆ, ಹೇಳಲಾಗದ ಮಧುರ ಯಾತನೆ ಪ್ರೀತಿಘಮ ಮುಚ್ಚಿಡಲೇತಕೆ, ಹೇಳದೇನೆ ಎಷ್ಟು ಕಾಲ ಅಡಗಿಸಿಡುವೆ ಅಂತರಂಗದ ಬಯಕೆ, ಹೇಳಿ ಕೇಳಿ ಬಂದರೊಲುಮೆ ಎನ್ನಲುಂಟೆ ಕುಂಟು ನೆಪವೇತಕೆ, ಹೇಳಲಾಗದ ಮಧುರ ಯಾತನೆ ಪ್ರೀತಿ ಘಮ ಮುಚ್ಚಿಡಲೇತಕೆ. ಚೈತ್ರ ಬಂದು ಹೋಗುವನೆ ಎಚ್ಚರಾಗು ಕೋಗಿಲೆ ಕೂಗಲೇತಕೆ, ಪತ್ರವಿಹುದು ಕೆಂದಳಿರಲಿ ಕಾಣುವ ಕಣ್ಣಿನ ಅಂದ ಮನದಿಂಗಿತಕೆ, ಚಿತ್ರಿಸುತ್ತ ಮೈ ಮರೆತ ಬಾಲೆ ಅಂತರಂಗದಾಸೆ ಸಾಯಲೇತಕೆ. ಚೈತ್ರ ಬಂದು ಹೋಗುವನೆ ಎಚ್ಚರಾಗು ಕೋಗಿಲೆ ಕೂಗಲೇತಕೆ, ಪತ್ರವಿಹುದು ಕೆಂದಳಿರಲಿ ಕಾಣುವ ಕಣ್ಣಿನ ಅಂದ ಮನದಿಂಗಿತಕೆ, ಚಿತ್ರಿಸುತ್ತ ಮೈ ಮರೆತ ಬಾಲೆ ಅಂತರಂಗದಾಸೆ ಸಾಯಲೇತಕೆ. ಹೇಳದೇನೆ ಎಷ್ಟು ಕಾಲ ಅಡಗಿಸಿಡುವೆ ಅಂತರಂಗದ ಬಯಕೆ, ಹೇಳಿ ಕೇಳಿ ಬಂದರೊಲುಮೆ ಎನ್ನಲುಂಟೆ ಕುಂಟು ನಪವು ಏತಕೆ, ಹೇಳಲಾಗದ ಮಧುರ ಯಾತನೆ ಪ್ರೀತಿಘಮ ಮುಚ್ಚಿಡಲೇತಕೆ. ನನ್ನೊಳೇನೋ ನವೋಲ್ಲಾಸ ಸೃಜಿಸಿರುವೆ ಚೆಲುವ ಚಿತ್ರಕನ್ನಿಕೆ, ಕಣ್ಣೋಟ ಒಂದು ಭಾವಸಂಪುಟ ತೆರೆದಂತೆ ನನಗೆ ನಾಚಿಕೆ, ನನ್ನೊಳಗಿನ ಅಳಲ ಕೊಳಲುಲಿಯೇ ಕೇಳಧೀನ ಕಾವ್ಯಕನ್ನಿಕೆ ಕಾವ್ಯಕನ್ನಿಕೆ. ನನ್ನೊಳೇನೋ ನವೋಲ್ಲಾಸ ಸೃಜಿಸಿರುವೆ ಚೆಲುವ ಚಿತ್ರಕನ್ನಿಕೆ, ಕಣ್ಣೋಟ ಒಂದು ಭಾವಸಂಪುಟ ತೆರೆದಂತೆ ನನಗೆ ನಾಚಿಕೆ, ನನ್ನೊಳಗಿನ ಅಳಲ ಕೊಳಲುಲಿಯೇ ಕೇಳದೇನಾ ಕಾವ್ಯಕನ್ನಿಕೆ. ಹೇಳದೇನೆ ಎಷ್ಟು ಕಾಲ ಅಡಗಿಸಿಡುವೆ ಅಂತರಂಗದ ಬಯಕೆ, ಹೇಳಿ ಕೇಳಿ ಬಂದರೊಲುಮೆ ಎನ್ನಲುಂಟೆ ಕುಂಟು ನಪವೇತಕೆ, ಹೇಳಲಾಗದ ಮಧುರ ಯಾತನೆ ಪ್ರೀತಿಘಮ ಮುಚ್ಚಿಡಲೇತಕೆ. ಕೇಳದಂತೆ ಮೌನಗೀತೆ ಎಷ್ಟು ಕಾಲ ಸನ್ನಿಸಲಿಕ್ಕೆ, ಕೇಳದಂತೆ ಮೌನಗೀತೆ ಎಷ್ಟು ಕಾಲ ಸಹಿಸಲಿನ್ನ ಹೇಳು ಚಂದ್ರಿಕೆ. ಕಳೆದವೆಷ್ಟೋ ಕ್ಷಣ ದಿನ ಋತುಗಳು ಕಾಯುವ ತಪ ಸಂಮೋಹಕ್ಕೆ. ಹೇಳಲೆನಿತೋ ಆಸೆ ಅಮಲು ಭಾವಘಮ ಮರೆಸುವಾಟಕ್ಕೆ. ಕೇಳದಂತೆ ಮೌನಗೀತೆ ಎಷ್ಟು ಕಾಲ ಸಹಿಸಲಿನ್ನ ಹೇಳು ಚಂದ್ರಿಕೆ. ಕಳೆದವೆಷ್ಟೋ ಕ್ಷಣ ದಿನ ಋತುಗಳು ಕಾಯುವ ತಪ ಸಮ್ಮೋಹಕ್ಕೆ. ಹೇಳಲೆನಿತೋ ಆಸೆ ಅಮಲು ಭಾವಗಮ ಮರೆಸುವಾಟಕ್ಕೆ. ಹೇಳದೇನೆ ಎಷ್ಟು ಕಾಲ ಅಡಗಿಸಿಡುವೆ ಅಂತರಂಗದ ಬಯಕೆ. ಹೇಳಿ ಕೇಳಿ ಬಂದರೊಲುಮೆ ಎನ್ನಲುಂಟೆ ಕುಂಟು ನಪವೇತಕೆ. ಹೇಳಲಾಗದ ಮಧುರ ಯಾತನೆ ಪ್ರೀತಿ ಘಮ ಮುಚ್ಚಿಡಲೇತಕೆ. ಹಾದಿಗುಂಟ ಹೂವ ಚೆಲ್ಲಿ ಬರುವ ಕಾಯುವ ಜಾತಕ ಪಕ್ಷಿ ಪ್ರೇಮಕ್ಕೆ. ಸಾಧಿಸುವ ಛಲದ ನಡುವೆಯೂ ಸ್ಫೂರ್ತಿಯಹುದೇ ಹೇಳೆ ಮದನಿಕೆ. ಕಾದಿರುವಿನಿಯನ ಮನವ ನರಿ ಹೇಳು ಒಲವ ಮುನಿಸಿನ್ನೇತಕೆ. ಹಾದಿಗುಂಟ ಹೂವ ಚೆಲ್ಲಿ ಬರುವ ಕಾಯುವ ಜಾತಕ ಪಕ್ಷಿ ಪ್ರೇಮಕ್ಕೆ. ಸಾಧಿಸುವ ಛಲದ ನಡುವೆ ಸ್ಫೂರ್ತಿಯಹುದೇ ಹೇಳೇ ಮದನಿಕೆ. ಕಾದಿರುವಿನಿಯನ ಮನವನರಿ ಹೇಳು ಒಲವ ಮುನಿಸಿನ್ನೇತಕೆ, ಒಲವ ಮುನಿಸಿನ್ನೇತಕೆ. ಹೇಳದೇನೆ ಎಷ್ಟು ಕಾಲ ಅಡಗಿಸಿಡುವೆ ಅಂತರಂಗದ ಬಯಕೆ. ಹೇಳಿ ಕೇಳಿ ಬಂದರೊಲುಮೆ ಎನ್ನಲುಂಟೆ ಕುಂಟು ನಪವು ಏತಕೆ. ಹೇಳಲಾಗದ ಮಧುರ ಯಾತನೆ ಪ್ರೀತಿಘಮ ಮುಚ್ಚಿಡಲೇತಕೆ. ನಮಸ್ಕಾರ.